ಏನು ತುಮಕೂರಲ್ಲಿ ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಘಟನೆ ನಿಜಕ್ಕೂ ಖಂಡನಾರ್ಹ. ಇದು ಹೆಣ್ಮಕ್ಳ ಆತ್ಮವಿಶ್ವಾಸವನ್ನು ಕುಗ್ಗಿಸೋ ಅಂಥ ಘಟನೆ.
ಅದು ಅಪ್ರಾಪ್ತ ವಯಸ್ಸಿನ ಒಬ್ಬ ಹುಡುಗಿ ಮೇಲೆ ಗ್ಯಾಂಗ್ ರೇಪ್ ಆಗಿರೋವಂಥದ್ದು, ಅದು ಎಲ್ಲೂ ಸುದ್ದಿನೂ ಆಗಲಿಲ್ಲ, ಚರ್ಚೆನೂ ಆಗಲಿಲ್ಲ.
ಇಷ್ಟು ಸೀರಿಯಸ್ ಆಗಿ ಹಿಂಸೆ, ಇಷ್ಟು ಸೀರಿಯಸ್ ಆಗಿ ಅತ್ಯಾಚಾರ, ಆ ಅಪರಾಧಗಳಾಗ್ತಾ ಇರುವಾಗ ಇದು ಒಂದು ಯಾಕೆ ಇಶ್ಯೂ ಆಗ್ತಾ ಇಲ್ಲ ಅಂತ ನಾವು ಯೋಚನೆ ಮಾಡ್ಬೇಕಾಗತ್ತೆ. ನಾವು ಎಲ್ಲಾದ್ರೂ ನೋಡ್ತೀವಿ, ಇವಾಗ ನಾವು ಇತ್ತೀಚೆಗೆ ಕೇಳ್ಕೊಂಡ್ ಬರ್ತಾ ಇರೋದು ಬರೀ ಅಂಬಾನಿ ಮಗನ ಮಗ ಮದ್ವೆ ಬಗ್ಗೆ ಮಾತ್ರ ನಾವು ಕೇಳ್ಕೊಂಡ್ ಬರ್ತಾ ಇದೀವಿ.
ಗೃಹ ಸಚಿವರೇ ನಮ್ಮ ಜಿಲ್ಲೆಯವರು, ಆ ಜಿಲ್ಲೆನಲ್ಲೇ ಒಂದು ದೀಪದ ಕೆಳಗಡೆ ಕತ್ತಲು ಅನ್ನೋಂಗೆ ಇಷ್ಟೊಂದು ನಡೀತಾ ಇದ್ದಾವೆ. ಬಹಳಷ್ಟು ಪ್ರಕರಣಗಳು ಈ ಥರ ಮುಚ್ಚೋಗ್ತಾ ಇದ್ದಾವೆ. ನಾವು ನೋಡೋ ಹಂಗೆ ತುಮಕೂರಿನಲ್ಲಿ ಕೆಲವೊಂದೆರಡು ಘಟನೆಗಳಲ್ಲಿ ಪೊಲೀಸ್ನವರೇ ನಿರ್ಲಕ್ಷ್ಯ ತಾಳಿರುವಂಥದ್ದು, ಅವರೇನೆ ಒಂದು ಅವಾಯ್ಡ್ ಮಾಡುವಂಥದ್ದನ್ನು ಕೂಡ ನಾವು ನಮಗೆ ಅನುಭವಕ್ಕೆ ಬಂದಿದೆ. ಹಾಗಾಗಿ ತುಮಕೂರಿನಲ್ಲಿ ಈ ರೀತಿಯಾಗಿ ಸುರಕ್ಷತೆಯೇ ಇಲ್ಲದೆ ಇರುವಂಥ ಮಹಿಳೆಯರಿಗೆ, ಹೆಣ್ಮಕ್ಳಿಗೆ ಸುರಕ್ಷತೆಯೇ ಇಲ್ಲದೆ ಇರುವಂಥದ್ದು, ಇದು ಬಗ್ಗೆ ತುಂಬ ಆತಂಕ ಆಗ್ತಾ ಇದೆ. ಇವತ್ತು ತುಮಕೂರಿನಲ್ಲಿ ಒಂದು ಸುದ್ದಿ ಪ್ರಕಟ ಆಗಿದೆ. ಅದು ಘಟನೆ ನಡೆದು ಮೂರ್ನಾಲ್ಕು ದಿನ ಆದ ನಂತರದಲ್ಲಿ ಸಣ್ಣದಾಗಿ ಆರೋಪಿಗಳು ಸಿ ಸಿಕ್ಕ ನಂತರ ಎಫ್ ಐ ಆರ್ ಆಗಿದೆ ಅನ್ನೋ ಕ ಅನ್ನುವಾಗ ವರದಿಯಾಗಿದೆ. ಆದರೆ ಒಂದು ಹೆಣ್ಮಗುವಿನ ಮೇಲೆ, ಅದು ಅಪ್ರಾಪ್ತ ವಯಸ್ಸಿನ ಒಬ್ಬ ಹುಡುಗಿ ಮೇಲೆ ಗ್ಯಾಂಗ್ ರೇಪ್ ಆಗಿರೋವಂಥದ್ದು, ಅದು ಎಲ್ಲೂ ಸುದ್ದಿನೂ ಆಗಲಿಲ್ಲ, ಚರ್ಚೆನೂ ಆಗಲಿಲ್ಲ. ಇದು ಯಾಕೆ ತುಮಕೂರಿನಲ್ಲಿ ಈ ಥರ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ನಮಗೆಲ್ಲ ತುಂಬ ಕಳವಳ ಆಗ್ತಾ ಇದೆ. ಇತ್ತೀಚೆಗೆ ತುಮಕೂರಿನಲ್ಲಿ ಈ ಥರದ್ದು ಹೆಚ್ಚಾಗ್ತಾ ಇರುವಂಥದ್ದು ಕಂಡುಬಂದಿದೆ. ಮಕ್ಕಳನ್ನ ಶಾಲೆಗೆ ಕರ್ಕೊಂಡು ಹೋಗೋ ಆಟೋ ಡ್ರೈವರು ಕೂಡ ಕರ್ಕೊಂಡು ಹೋಗ್ತಾ ಅವ್ರಿಗೆ ರೇಪ್ ಮಾಡೋವಂಥ, ಮಗ್ ಚಿಕ್ಕ ಮಕ್ಕಳ ಮೇಲೆ ಆಗ್ತಾ ಇರೋವಂಥದ್ದು ಇಂಥವೆಲ್ಲ ಆಗ್ತಾ ಇದೆ. ವೈರುಧ್ಯ ಅಂತಂದರೆ ಗೃಹ ಸಚಿವರೇ ನಮ್ಮ ಜಿಲ್ಲೆಯವರು, ಆ ಜಿಲ್ಲೆನಲ್ಲೇ ಒಂದು ದೀಪದ ಕೆಳಗಡೆ ಕತ್ತಲು ಅನ್ನೋಂಗೆ ಇಷ್ಟೊಂದು ನಡೀತಾ ಇದ್ದಾವೆ. ಬಹಳಷ್ಟು ಪ್ರಕರಣಗಳು ಈ ಥರ ಮುಚ್ಚೋಗ್ತಾ ಇದ್ದಾವೆ. ಮಹಿಳೆಯರ ಮೇಲೆ ನಡೀತಾರೆ ಅಂತ ಅದು ಅತ್ಯಾಚಾರ ಇರ್ಬೋದು, ದೌರ್ಜನ್ಯ ಇರ್ಬೋದು, ಇನ್ಯಾವುದೇ ಒಂದು ಅಹಿತಕರವಾದ ಅಂತಹ ಘಟನೆಗಳಿರ್ಬೋದು, ಇವೆಲ್ಲವೂ ಕೂಡ ಸಕಾಲದಲ್ಲಿ ಸರಿಯಾದ ರೀತಿಯಲ್ಲಿ ವರದಿ ಆಗದೆ ಇರುವಂಥದ್ದು, ಚರ್ಚೆ ಆಗದೆ ಇರುವಂಥದ್ದು, ಪ್ರಕರಣ ಆಗದೆ ಇರುವಂಥದ್ದು, ಪೊಲೀಸ್ನವರು ಸರಿಯಾದ ರೀತಿಯಲ್ಲಿ ಕ್ರಮ ತಗೊಳ್ಳದೆ ಇರುವಂಥದ್ದನ್ನು ಕಂಡು ಬಂದಿದೆ. ಅದು ಇಬ್ಬರು ಹುಡುಗರು ಪಿ ಯು ಸಿ ವಿದ್ಯಾರ್ಥಿಗಳು ಅಂತ ಗೊತ್ತಾಗಿದೆ. ಅವರು ಇಬ್ಬರು ಸಿದ್ಧಗಂಗೆ ಜಾತ್ರೆಗೆ ಹೋಗುವ ಸಂದರ್ಭದಲ್ಲಿ ಯಾರೋ ಬಂದು ಅವರು ಹುಡುಗನ ಎದುರುಗಡೆನೆ ಆ ಆಕೆಯನ್ನು, ಆ ಗರ್ಲ್ ಫ್ರೆಂಡ್ನ ಬೈಕಲ್ಲಿ ಕರ್ಕೊಂಡೋಗಿ ರೇಪ್ ಮಾಡಿ ಮತ್ತೆ ಅವನಿರೋ ಜಾಗಕ್ಕೆ ತಂದುಬಿಟ್ಟಿದ್ದಾರೆ ಅಂತ ಒಂದು ಸುದ್ದಿ ಗೊತ್ತಾಗಿದೆ. ಅದರ ಸತ್ಯಾಸತ್ಯತೆ ಏನೋ ಗೊತ್ತಿಲ್ಲ, ಆದರೆ ಹೇಳೋದು ರೀತಿ ನೋಡಿದ್ರೆ ಆ ಥರ ಆಗಿದೆ. ಹಾಗಾಗಿ ಆ ಆ ಬಾಯ್ ಫ್ರೆಂಡ್ ಇದ್ದಾರಲ್ಲ, ಅವ್ರನ್ನೇ ಸರಿಯಾದ ರೀತಿಯಲ್ಲಿ ವಿಚಾರಣೆ ಮಾಡಿದ್ರೆ ನಿಜವಾದ ತಪ್ಪಿತಸ್ಥರು ಯಾರ್ಯಾರು, ಏನೇನು, ಅವರು ಈ ರೀತಿಯಾದ ಕೆಲಸಗಳನ್ನು ಎಷ್ಟು ಮಾಡಿದ್ದಾರೆ ಏನು ಅಂತ ಎಲ್ಲನೂ ಪತ್ತೆ ಮಾಡ್ಬೋದು. ಆದರೆ ಪೊಲೀಸ್ನವರು ಸ್ವಲ್ಪ ಶ್ರಮ ವಹಿಸ್ಬೇಕಾಗುತ್ತೆ, ತಾಳ್ಮೆ ವಹಿಸ್ಬೇಕಾಗುತ್ತೆ. ಯಾಕೆ ಅಂತಂದರೆ ನಾವು ನೋಡೋ ಹಂಗೆ ತುಮಕೂರಿನಲ್ಲಿ ಕೆಲವೊಂದೆರಡು ಘಟನೆಗಳಲ್ಲಿ ಪೊಲೀಸ್ನವರೇ ನಿರ್ಲಕ್ಷ್ಯ ತಾಳಿರುವಂಥದ್ದು, ಅವರೇನೆ ಒಂದು ಅವಾಯ್ಡ್ ಮಾಡುವಂಥದ್ದನ್ನು ಕೂಡ ನಾವು ನಮಗೆ ಅನುಭವಕ್ಕೆ ಬಂದಿದೆ. ಹಾಗಾಗಿ ತುಮಕೂರಿನಲ್ಲಿ ಈ ರೀತಿಯಾಗಿ ಸುರಕ್ಷತೆಯೇ ಇಲ್ಲದೆ ಇರುವಂಥ ಮಹಿಳೆಯರಿಗೆ, ಹೆಣ್ಮಕ್ಳಿಗೆ ಸುರಕ್ಷತೆಯೇ ಇಲ್ಲದೆ ಇರುವಂಥದ್ದು, ಇದು ಬಗ್ಗೆ ತುಂಬ ಆತಂಕ ಆಗ್ತಾ ಇದೆ. ಇದು ಸರಿಯಾದ ರೀತಿಯಲ್ಲಿ ವಿಚಾರಣೆ ಮಾಡಿ ನ್ಯಾಯ ಒದಗಿಸ್ಬೇಕು. ಮತ್ತು ಇಂಥವು ಮರುಕಳಿಸದ ಹಾಗೆ ತುಂಬ ಸ್ಟ್ರಿಕ್ಟಾಗಿ ಒಂದು ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಹೇಳಿ ನಾವು ತುಮಕೂರಿನ ಮಹಿಳೆಯರ ಪರವಾಗಿ ನಾನು ಒತ್ತಾಯಿಸ್ತೀನಿ.
ನಾಳೆ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ, ಮಾರ್ಚ್ ಎಂಟನೇ ತಾರೀಕು. ಈ ಒಂದು ಸಂದರ್ಭದಲ್ಲಿ ಮಹಿಳೆಯರ ಯಾವ ಪರಿಸ್ಥಿತಿ ಇದೆ ಮತ್ತು ಅವರು ಎಷ್ಟು ಸೇಫ್ ಆಗಿದ್ದಾರೆ ಅಂತ ನಾವು ನೋಡಬೇಕಾಗಿದೆ. ನಾವು ಎನ್ ಸಿ ಆರ್ ಬಿ ಡೇಟಾನ ನಾವು ನೋಡಿದ್ರೆ ನಮ್ಮ ದೇಶದಲ್ಲಿ ಮಹಿಳೆಯರ ಮೇಲೆ ಆಗ್ತಾ ಇರೋ ಅಪರಾಧಗಳು ನಾಲ್ಕು ಪರ್ಸೆಂಟ್ ಜಾಸ್ತಿ ಆಗಿದೆ ಅಂತ N C R B data ಹೇಳ್ತಾರೆ. ಈಗ ನಾವು ನೋಡಬೇಕಾಗಿದ್ರೆ ಒಂದು ಮೂರ್ನಾಲ್ಕು ದಿನ ಹಿಂದೆ ತುಮಕೂರಲ್ಲಿ ಒಂದು ತುಂಬಾನೇ ಒಂದು ಸೀರಿಯಸ್ ಆಗಿ ಒಂದು ಘಟನೆ ಆಗಿತ್ತು. ಒಬ್ರು ಮಹಿಳೆಯರ ಮೇಲೆ ಗ್ಯಾಂಗ್ ರೇಪ್ ಆಗಿದೆ. ನಾವು ಇದೇ ಥರ ನೋಡಬೇಕಾಗಿದೆ, ದನಿ ದಕ್ಷಿಣ ಕನ್ನಡದಲ್ಲಿ ಮೂರು ಹೆಣ್ಮಕ್ಳ ಮೇಲೆ ಆಸಿಡ್ ಅಟ್ಯಾಕ್ ಕೂಡ ಆಗಿದೆ. ಈ ಒಂದು ಮಹಿ ಘಟನೆಗಳಾಗ್ತಾ ಇದೆ. ಮಹಿಳೆಯರ ಮೇಲೆ ಇಷ್ಟು ಸೀರಿಯಸ್ ಆಗಿ ಹಿಂಸೆ, ಇಷ್ಟು ಸೀರಿಯಸ್ ಆಗಿ ಅತ್ಯಾಚಾರ, ಆ ಅಪರಾಧಗಳಾಗ್ತಾ ಇರುವಾಗ ಇದು ಒಂದು ಯಾಕೆ ಇಶ್ಯೂ ಆಗ್ತಾ ಇಲ್ಲ ಅಂತ ನಾವು ಯೋಚನೆ ಮಾಡಬೇಕಾಗತ್ತೆ. ನಾವು ಎಲ್ಲಾದ್ರೂ ನೋಡ್ತೀವಿ, ಇವಾಗ ನಾವು ಇತ್ತೀಚೆಗೆ ಕೇಳ್ಕೊಂಡು ಬರ್ತಾ ಇರೋದು ಬರೀ ಅಂಬಾನಿ ಮಗನ ಮಗ ಮದುವೆ ಬಗ್ಗೆ ಮಾತ್ರ ನಾವು ಕೇಳ್ಕೊಂಡು ಬರ್ತಾ ಇದ್ದೀವಿ. ಆದರೆ ಈ ವಿಷಯಗಳು, ಮಹಿಳೆಯರ ಸೇಫ್ಟಿ, ಮಹಿಳೆಯರ ಒಂದು ಪರಿಸ್ಥಿತಿ ಏನಿದೆಯೋ ಅದ್ರ ಬಗ್ಗೆ ನಾವು ನಾವು ನಮ್ಮ ಚಿಂತೆ ಯಾಕೆ ಹೋಗ್ತಾ ಇಲ್ಲ ಅಂತ ನಮ್ಮ ಮುಂದೆ ಇರೋ ಪ್ರಶ್ನೆ. ನಾವು ತುಂಬ ಸೀರಿಯಸ್ ಆಗಿ ನೋಡಬೇಕಾಗಿದೆ. ಒಂದು ಕಡೆ ತುಮಕೂರಲ್ಲಿ ಆಗಿರೋ ಘಟನೆ ಇರ್ಬೋದು, ದಕ್ಷಿಣ ಕನ್ನಡದಲ್ಲಿ ಆಗಿರೋ ಘಟನೆ ಇರ್ಬೋದು, ಇದರಲ್ಲಿ ಯಾರು ಆರೋಪಿಗಳಿದ್ದಾರೋ, ಯಾರು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಬೇಕಾಗತ್ತೆ. ಅದ್ರ ಜೊತೆ ಈ ಥರ ಘಟನೆಗಳಾಗದೇ ಇರೋ ಥರ ನೋಡ್ಕೋಬೇಕಾಗಿರೋ ಜವಾಬ್ದಾರಿ ತುಂಬಾ ಮುಖ್ಯ. ನಾವು ಎಲ್ಲರೂ ಒಟ್ಟಿಗೆ ಬಂದು ಇದ್ರ ಈ ಥರ ಈ ಮಹಿಳೆಯರ ಮೇಲೆ ಆಗ್ತಾರ ಹಿಂಸೆ, ಮಹಿಳೆಯರ ಮೇಲೆ ಆಗ್ತಾರ ದೌರ್ಜನ್ಯ, ಮಹಿಳೆಯರ ಮೇಲೆ ಆಗ್ತಾರ ಅತ್ಯಾಚಾರ ವಿರುದ್ಧ ನಾವು ಒಟ್ಟಿಗೆ ಸೇರಿಬಿಟ್ಟು ಧ್ವನಿ ಎತ್ತಬೇಕು.
ಏನು ತುಮಕೂರಲ್ಲಿ ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಈ ಘಟನೆ ನಿಜಕ್ಕೂ ಖಂಡನಾರ್ಹ. ಇದು ಹೆಣ್ಮಕ್ಳ ಆತ್ಮವಿಶ್ವಾಸವನ್ನು ಕುಗ್ಗಿಸೋ ಅಂಥ ಘಟನೆ. ಇವತ್ತು ಓದೋದಿಕ್ಕೆ ಅಂತ ಆಗ್ಬೋದು, ಕೆಲಸಕ್ಕೆ ಅಂತ ಆಗ್ಬೋದು, ಒಬ್ಬೊಬ್ಬರೇ ಹೆಣ್ಮಕ್ಳು ಓಡಾಡ್ತಾರೆ. ಇಂಥ ಘಟನೆಗಳನ್ನ ಕೇಳಿದ್ರೆ ಸ್ವಲ್ಪ ಹೆಣ್ಮಕ್ಳಿಗೆ ಹೊರಗಡೆ ಹೋಗೋದಕ್ಕೆ ಸ್ವಲ್ಪ ಭಯ ಸಹಜವಾಗಿ ಆಗ್ತದೆ. ಮತ್ತು ಪೋಷಕರು ಸಹ ಹೆಣ್ಮಕ್ಳನ್ನ ಶಾಲೆಗೆ ಕಳ್ಸೋದಿಕ್ಕೆ, ಉದ್ಯೋಗಕ್ಕೆ ಕಳ್ಸೋದಕ್ಕೆ ಸ್ವಲ್ಪ ಹಿಂದೆ ಮುಂದೆ ನೋಡೋ ಅಂಥ ಸನ್ನಿವೇಶನೂ ಸಹ ಸೃಷ್ಟಿ ಆಗ್ಬೋದು. ಯಾಕೆ ತುಮಕೂರಲ್ಲಿ ಹೀಗಾಗ್ತಿದೆ? Tumakuru ಅಷ್ಟೇ ಅಲ್ಲ, ಹೊರಗಡೆನೂ ಸಹ ಯಾಕೆ ಹಿಂಗೆ ಯುವಜನತೆ ಹಾಳಾಗ್ತಿದ್ದಾರೆ ಅಂತ ಅರ್ಥ ಆಗ್ತಾ ಇಲ್ಲ. ಸುಲಭವಾಗಿ ಅವ್ರ ಕೈಲಿ ಸಿಕ್ಕಿರೋ ಮೊಬೈಲು, ಅದ್ರ ಮೂಲಕ ಅವರ ಮನಸ್ಸನ್ನು ಕೆರಳಿಸುವಂಥ ಸನ್ನಿವೇಶಗಳು ನೋಡೋ ಅಂಥದ್ದು ಇವೆಲ್ಲನೂ ಸಹ ಕಾರಣ ಆಗ್ಬೋದು. ಜೊತೆಗೆ ನಾನು ಗಮನಿಸ್ದಾಗೆ ಯುವಜನತೆನ ಒಂದು ಕ್ರಿಯಾತ್ಮಕವಾಗಿ, ಕ್ರಿಯೇಟಿವ್ ಆಗಿ ನಾವು ತೊಡಗಿಸಿದಾಗ ಅವುಗಳ ಮನಸ್ಸುಗಳು ಅಬ್ನಾರ್ಮ್ ಆಗಲ್ಲ. ಎಲ್ಲಿ ಒಂದು ಬದುಕು ಮತ್ತು ಮನಸ್ಸು ಸಹಜವಾಗಿರ್ತದೆ ಅಲ್ಲಿ ಸಹಜತೆ ಇರುತ್ತೆ. ಹಿಂಗೆ ಅಬ್ನಾರ್ಮಲ್ ಆ್ಯಕ್ಟಿವಿಟೀಸ್ ಎಲ್ಲ ಆಗಲ್ಲ. ಪಠ್ಯದಲ್ಲಾಗ್ಬೋದು, ಶಾಲೆಯ ಹೊರಗಡೆ ಆಗ್ಬೋದು, ಸಾಧ್ಯ ಆದಷ್ಟು ಯುವ ಮನಸ್ಸುಗಳನ್ನ ಒಂದು ಸೃಜನಶೀ ಸೃಜನಶೀಲತೆಯಲ್ಲಿ ತೊಡಗಿಸುವಂಥ ಕಾರ್ಯಕ್ರಮಗಳನ್ನ ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ ಮತ್ತು ಸರ್ಕಾರನೂ ಸಹ ಖುದ್ದು ಆಸಕ್ತಿ ವಹಿಸಿ ಯುವಜನತೆ ಮನಸ್ಸನ್ನ ಒಂದು ಮಾನವೀಯ ನೆಲೆಯಲ್ಲಿ ರೂಪಿಸೋದಕ್ಕೆ ಅವಕಾಶನ ಮಾಡಿಕೊಡ್ಬೇಕಾಗ್ತದೆ.
ನಿಜಕ್ಕೂ ತುಮಕೂರಿನಲ್ಲಿ ಏನು ಅಪ್ರಾಪ್ತ ಮ ಹುಡುಗಿ ಮೇಲೆ ನಡೆದಿರೋಂಥ ಘಟನೆ ನಿಜಕ್ಕೂ ಬಹಳ ಕೆಟ್ಟದ್ದದು. ಯಾಕೆ ಹೀಗಾಗ್ತಿದೆ ಅಂತಂದರೆ, ಯುವ ಜನತೆಗೆ ತುಂಬ ಸುಲಭನಾಗಿ ನೀಲಿ ಚಿತ್ರಗಳು ಮೊಬೈಲ್ ಮೂಲಕ ಸಿಗೋವಂಥದ್ದು ಮೋಸ್ಟ್ಲಿ ಈ ಥರದ ಒಂದು ಇವು ಇತ್ತೀಚೆಗೆ ಹೆಚ್ಚಾಗೋದಕ್ಕೆ ಕಾರಣ ಅನಿಸುತ್ತೆ. ಏನಾದರೂ ಒಂದು ಸರಿಯಾದ ಕಠಿಣವಾದ ಕಾನೂನು ಕ್ರಮ ಆಗಲೇಬೇಕು ಇದಕ್ಕೆ. ಮತ್ತು ನೀಲಿ ಚಿತ್ರಗಳು ಯುವ ಜನತೆ ಕೈಗೆ ಅಷ್ಟು ಸಿಗದ ಹಾಗೆ ಸರ್ಕಾರ ಒಂದು ಇದ್ರ ಬಗ್ಗೆ ಸೈಬರ್ ಇದನ್ನು ಯಾವುದಾದ್ರು ಒಂದು ಕ್ರಮ ಕೈಗೊಂಡು ಮಕ್ಕಳಿಗೆ ಸುಲಭನಾಗಿ ಆ ಒಂದು ಆ್ಯಪ್ಗಳು ಸಿಗ್ದಂಗೆ, ಆ ನೀಲಿ ಚಿತ್ರಗಳ ಆ್ಯಪ್ಗಳು ಸಿಗ್ದಂಗೆ ಒಂದು ಕ್ರಮ ಕೈಗೊಳ್ಳಬೇಕು ಅಂತೇಳ್ಬಿಟ್ಟು ನಾನು ಸರ್ಕಾರನ ಗಟ್ಟಿಯಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಮತ್ತು ಈ ಥರದ ಒಂದು ಘಟನೆಗಳು ನಡೆದಾಗ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟಲ್ಲಿ ಆದಷ್ಟು ಬೇಗ ಇವನ್ನ ಇದು ಮಾಡಿ ಆ ಮ ಹೆಣ್ಮಕ್ಳಿಗೂ ಘಾಸಿ ಆಗ್ದಂಗೆ ಒಂದು ಬೇಗ ಒಂದು ತೀರ್ಪು ಬಂದರೆ, ಅವ್ರಿಗೆ ಕಠಿಣ ಶಿಕ್ಷೆ ಆದರೆ ಮುಂದೆ ಈ ಥರದ ಒಂದು ಘಟನೆಗಳು ನಡೆಯದಂತೆ ಜನ ಸ್ವಲ್ಪನಾದರೂ ಭಯಭೀತರಾಗ್ತಾರೆ.